ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ನಮಸ್ಕಾರ.
17 ಅನರ್ಹ ಶಾಸಕರ ಕುರಿತ ಸುಪ್ರೀಂ ಕೋರ್ಟ್ ತೀರ್ಪು ಬಂದಿದೆ. ಈ ಕಡೆ ಸ್ಪೀಕರ್ ಅವರ ಆದೇಶವನ್ನು ಎತ್ತಿ ಹಿಡಿತಾನೆ ಅನರ್ಹರು ಈ ಬೈ ಎಲೆಕ್ಷನ್ನಲ್ಲಿ ಕಂಟೆಸ್ಟ್ ಮಾಡಬಹುದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ರಾಜಕಾರಣದಲ್ಲಿನ ಅನೈತಿಕತೆಯ ಬಗ್ಗೆ ಪ್ರಸ್ತಾಪ ಮಾಡ್ತಾನೆ ಸುಪ್ರೀಂ ಕೋರ್ಟ್ ಇಂಥದ್ದೊಂದು ತೀರ್ಪನ್ನು ಕೊಟ್ಟಿದೆ.
ಇಡೀ ತೀರ್ಪನ್ನು ಗಮನಿಸಿದರೆ ಮೊದಲನೇದಾಗಿ ಅನರ್ಹ ಶಾಸಕರ ಆ್ಯಕ್ಟ್ ಏನಿದೆ, ಇನ್ the sense ಅವರು ಯಾವ ರೀತಿ ನಡೆದುಕೊಂಡರು ಅನ್ನುವುದರ ಬಗ್ಗೆ ಕೆಲವು ಆಕ್ಷೇಪಗಳನ್ನು ಸರ್ವೋಚ್ಚ ನ್ಯಾಯಾಲಯ ಎತ್ತಿದೆ. ಒಂದು ಅನೈತಿಕ ರಾಜಕಾರಣದ ಪ್ರಶ್ನೆಯನ್ನು ಕೂಡ ಸರ್ವೋಚ್ಚ ನ್ಯಾಯಾಲಯ ತನ್ನ ತೀರ್ಪಿನಲ್ಲಿ ಪ್ರಸ್ತಾಪ ಮಾಡಿದೆ. ಹಾಗೆಯೇ ಮುಂದುವರೆದ ಭಾಗದಲ್ಲಿ ಸ್ಪೀಕರ್ ಅವರು ಏನಿದ್ದಾರೆ ಅವರಿಗೆ ಅನರ್ಹಗೊಳಿಸುವ ಅಧಿಕಾರ ಇದೆಯೋ ಇಲ್ವೋ ಅನ್ನುವ ಪ್ರಶ್ನೆಯನ್ನು ಕೂಡ ಸರ್ವೋಚ್ಚ ನ್ಯಾಯಾಲಯ ಎತ್ಕೊಂಡಿದೆ. ಅನರ್ಹಗೊಳಿಸುವ ಹಕ್ಕಿದೆ, ಆದರೆ ಅವಧಿ ಏನಿದೆ ಅದರ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿ ಆ ಅವಧಿ ಇಷ್ಟು ಅವಧಿಗೆ ಮಾಡಬಾರ್ದಿತ್ತು ಅನ್ನುವ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದೆ. ಒಟ್ಟಾರೆಯಾಗಿ ಮೇಲ್ನೋಟಕ್ಕೆ ನಾವು ನೋಡಿದರೆ ಅನರ್ಹ ಶಾಸಕರಿಗೆ ಚುನಾವಣೆ, ಉಪಚುನಾವಣೆಯ ಸ್ಪರ್ಧಿಸುವ ಅವಕಾಶವನ್ನು ಕೊಡಲಾಗಿದೆ. ಆದರೆ ಅವರು ಇನ್ನೊಮ್ಮೆ ಚುನಾವಣೆಗೆ ಸ್ಪರ್ಧಿಸಿ ಆಯ್ಕೆಯಾಗಿ ಬರುವವರೆಗೆ ಮಂತ್ರಿಗಳಾಗುವುದಕ್ಕೋ ಇನ್ನೊಂದು ಆಗುವುದಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಇದು ಒಟ್ಟಾರೆ ತೀರ್ಪು. ಆದರೆ ಕೆಲವು ಪ್ರಶ್ನೆಗಳಿವೆ. ಅನರ್ಹತೆಯನ್ನು ಎತ್ತಿ ಹಿಡಿದ ಮೇಲೆ ಅನರ್ಹತೆ ಅಂದರೆ ಏನು? ಅವರು ಯಾವುದಕ್ಕೆ ಅನರ್ಹರು? ಈಗಲೇ ಅವರ ಅನರ್ಹತೆಯ ಅವಧಿ ಮುಗಿದೋಗಿದೆಯಾ? ಒಂದೊಮ್ಮೆ ಅವರು ಈಗ ಅನರ್ಹರಾಗಿದ್ದು ಸರಿ ಅಂತಾದರೆ ಅವರು ಚುನಾವಣೆಗೆ ಸ್ಪರ್ಧಿಸೋಕ್ಕೆ ಅವಕಾಶ ಕೊಟ್ಟರೆ ಅನರ್ಹತೆಯ ವ್ಯಾಖ್ಯೆಯನ್ನು ನಾವು ಹೇಗೆ ಗಮನಕ್ಕೆ ತಗೋಬೇಕು? ಹೀಗೆ ಹಲವು ಪ್ರಶ್ನೆಗಳು ಇವೆ. ಅದರ ಜೊತೆಗೆ ಏನು ಸಂವಿಧಾನದ 10th schedule ಏನಿದೆ, ಆ 10th schedule ಬಗ್ಗೆ ಕೂಡ ನಾವು ಮಾತನಾಡಬೇಕಾಗತ್ತೆ. 10th ಶೆಡ್ಯೂಲ್ನ ಒಟ್ಟಾರೆ ಉದ್ದೇಶ ಏನಿತ್ತು, ಆ ಉದ್ದೇಶದ ಮೇಲೆ ಸರ್ವೋಚ್ಚ ನ್ಯಾಯಾಲಯದ ಈ ತೀರ್ಪು ಯಾವ ಪರಿಣಾಮವನ್ನು ಬೀರುತ್ತೆ?
ಹಾಗೆಯೇ ಮುಂದುವರಿದು ಯಾವುದೇ ಒಂದು ಸರ್ಕಾರ ಅಧಿಕಾರಕ್ಕೆ ಬಂದಾಗ 4 ಜನ 10 ಜನ ಗುಂಪು ಸೇರಿಬಿಟ್ಟು ರಾಜೀನಾಮೆ ಸಲ್ಲಿಸ್ಬಿಟ್ಟು ಆ ಸರ್ಕಾರವನ್ನು ಕೆಡಗುವುದರಿಂದ ಅದಕ್ಕಿದು ಸಹಾಯ ಆಗುತ್ತಾ? ಪಕ್ಷಾಂತರ ನಿಷೇಧ ಕಾನೂನಿನ ಅಂಶಗಳನ್ನು ಕಾನೂನುಬದ್ಧವಾಗಿ ಉಲ್ಲಂಘಿಸುವುದಕ್ಕೆ ಇದಕ್ಕೆ ಅವಕಾಶ ಕಲ್ಪಿಸುತ್ತಾ? ಹೀಗೆ ಹಲವು ಪ್ರಶ್ನೆಗಳು ಈ ತೀರ್ಪಿನಿಂದ ಬರುವಂತಾಗಿದೆ ಗೌಡ್ರೆ.
ಇಲ್ಲಿ ಅನರ್ಹರಿಗೆ ಇಂಥದ್ದೊಂದು ಅವಕಾಶ ಕೊಡುವಾಗ ಕಂಟೆಸ್ಟ್ ಮಾಡೋಕ್ಕೆ ಕೋರ್ಟು ಇಡೀ ರಾಜಕೀಯದಲ್ಲಿ ಆಗುತ್ತಿರುವ ಅನೈತಿಕತೆ ವಿಷಯವನ್ನು ಹೇಳಿದೆ, ಆಮೇಲೆ ಪಕ್ಷಾಂತರವನ್ನು ಕರ್ಬ್ ಮಾಡಬೇಕು ಅನ್ನೋದನ್ನು ಹೇಳುತ್ತೆ. ಇಂಥದ್ದಿರುವಾಗ ಎಲ್ಲಿ ಮತ್ತೆ ಈ ಅವಕಾಶ ಏನು ಚುನಾವಣೆಯಲ್ಲಿ ಸ್ಪರ್ಧಿಸೋಕೆ ಅವಕಾಶ ಕೊಡುವಂಥದ್ದು ಹೇಗೆ ಬಂತು ಮುಂದೆ?
ಒಂದು ಇಡೀ ಪ್ರೊಸೀಜಿಯರ್ ಲ್ಯಾಪ್ಸಸ್ ಅಂತ, ಪ್ರೊಸೀಜರ್ ಲ್ಯಾಪ್ಸಸ್ ಬಗ್ಗೆ ಮಾತನಾಡುತ್ತೆ. ಏನು ಈ ಅನರ್ಹ ಶಾಸಕರು ಮೊದಲು ಹೈಕೋರ್ಟಿಗೆ ಹೋಗಬೇಕಾಗಿತ್ತು, ನಂತರ ಸುಪ್ರೀಂ ಕೋರ್ಟ್ ಪ್ರಶ್ನೆ ಅನ್ನೋದು ಮಾತಾಡ. ಅಂದರೆ ಪ್ರೊಸೀಜರ್ ಲ್ಯಾಪ್ಸಸ್ ಅಂತ ಇದನ್ನ ಪರಿಗಣಿಸಿದ್ರೆ ಅದಕ್ಕೇನೋ ಒಂದು ತೀರ್ಪು ಕೊಡ್ಬೇಕಲ್ವಾ, ಅದು ಕೊಟ್ಟಿಲ್ಲ ಇಲ್ಲಿ. ಸೊ ಹಾಗೆಯೇ ನೀವು ಅನರ್ಹತೆಯ ತೀರ್ಪನ್ನು ಸ್ಪೀಕರ್ದು ಎತ್ತಿಡ್ತೀರಿ ಅಂದರೆ ಅನರ್ಹರು ಏನು ಮಾಡಬೇಕು? ಈಗ ಈ ಅನರ್ಹತೆ ಎತ್ತಿಡ್ತಿದ್ದೀನಿ ಅಂದರೆ ಅರ್ಥ ಏನು? ಮತ್ತು ಕ್ಲಾರಿಫೈ ಮಾಡುತ್ತೆ, ಸ್ಪೀಕರ್ ತೀರ್ಮಾನವನ್ನು ನಾವು ಪ್ರಶ್ನಿಸ್ತಾ ಇಲ್ಲ, ಅದು ಸ್ಪೀಕರ್ಗೆ ಬಿಟ್ಟಿದ್ದು ಅಂತ ಸ್ಪೀಕರ್ ಅವರ ಸಾರ್ವಭೌಮ ಅಧಿಕಾರವನ್ನು ನ್ಯಾಯಾಲಯ ಎತ್ತಿಡ್ದಿದೆ. ಪ್ರಶ್ನೆ ಅದಲ್ಲ, ಪ್ರಶ್ನೆ ಇರುವುದು ಪಕ್ಷಾಂತರ ನಿಷೇಧ ಕಾನೂನಿನ ಉಲ್ಲಂಘನೆ ಆಗಿದೆಯಾ ಇಲ್ವಾ? 10th ಶೆಡ್ಯೂಲನ್ನು ಏನು ಸಂವಿಧಾನದಲ್ಲಿ ಅಳವಡಿಸಿದ ಮೂಲ ಉದ್ದೇಶ ಈ ಒಂದು ಹಾರ್ಸ್ ಟ್ರೇಡಿಂಗ್ ನಡೆಯುವಂಥದ್ದು, ಶಾಸಕರು ಇನ್ಯಾವುದೋ ಆಮಿಷ ಮತ್ತು ಇದಕ್ಕೆ ಒಳಗಾಗುವಂಥದ್ದು, ಅದನ್ನು ತಡೆಗಟ್ಟುವುದು 10th ಶೆಡ್ಯೂಲ್ನ ಉದ್ದೇಶ ಆಗಿತ್ತು. ನ್ಯಾಯಾಲಯ ಈ ವಿಚಾರವನ್ನು ಪರಿಗಣಿಸಿದೆ. ಅಂದರೆ ಈ ಸಾಮೂಹಿಕ ರಾಜೀನಾಮೆ ಏನಿದೆ, ಈ ಸಾಮೂಹಿಕ ರಾಜೀನಾಮೆ ಅನ್ನುವುದು ಯಾವುದೋ ಆಮಿಷಕ್ಕೆ ಒಳಗಾಗಿ ಅದು ನಡೆದ ನಡವಳಿಕೆನ ಅವ್ರದ್ದು. ಸೊ ಇಡೀ ಘಟನಾವಳಿಗಳನ್ನು ಗಮನಿಸಿದರೆ ಸರ್ವೋಚ್ಚ ನ್ಯಾಯಾಲಯ ಆ ವಿಚಾರವನ್ನು ಹ್ಯಾಕೆ ಗಣಿಸಿದೆ ಗೊತ್ತಿಲ್ಲ ನನಗೆ. ಇವರು ಸಾಮೂಹಿಕವಾಗಿ ಬಂದು ರಾಜೀನಾಮೆ ನೀಡ್ತಾರೆ, ನೀಡಿದ ತಕ್ಷಣ ಇದ್ದಕ್ಕಿದ್ದಾಗೆ ಮುಂಬೈಗೆ ಹಾರ್ತಾರೆ. ಮುಂಬೈಗೆ ಹಾರುವಾಗ BJPಗೆ ಸೇರಿದ ಸಂಸತ್ ಸದಸ್ಯರ ವಿಮಾನವನ್ನು ಬಳಸಲಾಗುತ್ತೆ. ಮಹಾರಾಷ್ಟ್ರ ಸರ್ಕಾರ ಅವರನ್ನು ಕಾಯುತ್ತೆ. ಇದು ಅಂದರೆ ಅವರು ಸ್ವಯಂ ಇಚ್ಛೆಯಿಂದ ರಾಜೀನಾಮೆ ಕೊಟ್ಟಿದ್ದ ಅಥವಾ ಬೇರೆ ಒತ್ತಡ ಆಮಿಷಗಳಿಗೆ ಒಳಗಾಗಿ ಕೊಟ್ಟಿದ್ದ ಅನ್ನುವ ಪ್ರಶ್ನೆ ಏನಿದೆ, ಅಕಾರ್ಡಿಂಗ್ ಟು ಆಗಿನ ಸ್ಪೀಕರ್ ರಮೇಶ್ ಕುಮಾರ್ ಅವರ ಪ್ರಕಾರ ಇದು ಆಮಿಷಕ್ಕೆ ಒಳಗಾಗಿ ಕೊಟ್ಟಿದ್ದು ಅಂತ.
ಅಲ್ವಾ? ಇತ್ತೀಚಿನ ಬೆಳವಣಿಗೆಗಳೇನು ಈಗ ಗಮನಿಸಿದರೆ ನಾವು ಈಗ ಅವರು BJPಯಿಂದನೇ ಚುನಾವಣೆಗೆ ನಿಂತರೆ ಬಹುಮಟ್ಟಿಗೆ this pre planned ಅಂತ, ಆಮಿಷಗಳಿಗೆ ಒಳಗಾಗಿ ಒತ್ತಡಕ್ಕೆ ಒಳಗಾಗಿ ಸಾಮೂಹಿಕ ರಾಜೀನಾಮೆ ಕೊಟ್ಟಿದ್ದೇನೋ ಅಂತ ಸಾರ್ವಜನಿಕರು ಮಾತನಾಡೋ ಸ್ಥಿತಿ ನಿರ್ಮಾಣ ಆಗಿದೆ. ಈ ವಿಚಾರದ ಬಗ್ಗೆ ಸರ್ವೋಚ್ಚ ನ್ಯಾಯಾಲಯ ಇದನ್ನು ಗಂಭೀರವಾಗಿ ಪರಿಗಣಿಸಿದ್ಯಾ ಅಥವಾ ಕೇವಲ ಒಬ್ಬ ಶಾಸಕ ರಾಜೀನಾಮೆ ಕೊಡ್ಬೋದು ಇನ್ನೊಂದು ಪಕ್ಷ ನಿಲ್ಬೋದು ಅನ್ನುವುದ ಶಾಸಕರ ಹಕ್ಕಿನ ಪ್ರಶ್ನೆಯನ್ನು ಗಂಭೀರವಾಗಿ ಪರಿಗಣಿಸಿದೆಯಾ? ನನಗನ್ನಿಸುವಾಗ ಶಾಸಕರ ಹಕ್ಕಿನ ಪ್ರಶ್ನೆಯನ್ನು ಭಾಳ ಗಂಭೀರವಾಗಿ ನ್ಯಾಯಾಲಯ ಪರಿಗಣಿಸಿದೆ. ಈ ಒಂದು ಪಕ್ಷಾಂತರದ ಪಿಡುಗು ಏನಿದೆ, ಆಮಿಷಗಳಿಗೆ ಒತ್ತಡಗಳಿಗೆ ಒಳಗಾಗಿ ಒಂದು ಪಕ್ಷದಿಂದ ಆಯ್ಕೆಯಾಗಿ ಆ ಪಕ್ಷವನ್ನು ಬಿಟ್ಟು ವಿಪ್ಪುಗಳನ್ನು ಉಲ್ಲಂಘನೆ ಮಾಡಿ ಇನ್ನೊಂದು ಪಕ್ಷದ ಮೂಲಕ ಚುನಾವಣೆ ನಿಲ್ಲುವುದಕ್ಕೆ ಏನೋ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಈ ವಿಚಾರವನ್ನು ನ್ಯಾಯಾಲಯ ಗಂಭೀರವಾಗಿ ಪರಿಗಣಿಸಿದ್ದೆ ಅಂತ ನನಗನ್ನಿಸ್ತಾ ಇಲ್ಲ. ಲರ್ನೆಡ್ ಜಡ್ಜಸ್ ಅಂತೀವಿ, ಎಲ್ಲ ಲರ್ನೆಡ್. ಸೊ ರಮಣ್ ಅವರ ನೇತೃತ್ವದ ಪೀಠ, ಎಲ್ಲ ನ್ಯಾಯವೇತ್ತರುಗಳು, ಭಾಳ ಗಂಭೀರವಾದ ನ್ಯಾಯಾಧೀಶರುಗಳು. ಆದರೆ ಆ ಪ್ರಶ್ನೆಗಳನ್ನ ಎತ್ತುವಾಗ ನ್ಯಾಯಾಲಯವನ್ನು ಕನ್ವಿನ್ಸ್ ಮಾಡಬೇಕಾದ್ದೇನಿದೆ ಅದು JDS ಮತ್ತು ಕಾಂಗ್ರೆಸ್ ವಕೀಲರ ಅವರು ನ್ಯಾಯಾಲಯವನ್ನು ಕನ್ವಿನ್ಸ್ ಮಾಡೋದ್ರಲ್ಲಿ ವಿಫಲರಾದರೇನೋ ಅಂತ ನನಗನ್ಸುತ್ತೆ. ಅದು ಕನ್ವಿನ್ಸ್ ಮಾಡಬೇಕಾಗಿತ್ತು. ಕನ್ವಿನ್ಸ್ ಹೇಗೆ ಮಾಡಬೇಕಾಗಿತ್ತು ಅಂದರೆ, ಇಡೀ ಈ ಒಂದು ಶಾಸಕರದ್ದೇನಿದೆ ಅದು ಇಂಡಿವಿಜುವಲ್ ಆದ ರಾಜೀನಾಮೆ ಪ್ರಕರಣ ಅಲ್ಲ, ಇದು ಸಾಮೂಹಿಕ ರಾಜೀನಾಮೆ ಪ್ರಕರಣ. ಇವೆರಡರ ನಡುವೆ ವ್ಯತ್ಯಾಸ ಇದೆ. ಇಡೀ ಸಾಮೂಹಿಕವಾಗಿ 17 ಶಾಸಕರಿಗೂ ಆ ಸರ್ಕಾರದ ಮೇಲೆ ಬೇಸರ ಬಂದುಬಿಟ್ಟು ಬಂದರು ಅಂತ ನಾನು ಒಪ್ಪಲ್ಲ. ಬಂದರೆ ಇಂಡಿವಿಜುವಲ್ ಆಗಿ ಕೊಡಬೇಕು ಅಲ್ವಾ? ಇಡೀ ಅವರ ಆ್ಯಕ್ಟಿವಿಟೀಸ್ ಏನಿದೆ, ನೀವು 2-3 ತಿಂಗಳ ಕಾಲ ಮುಂಬೈನಿಂದ ಹೋಟ್ಲಲ್ಲಿ ಇದ್ಬಿಟ್ಟು ಮುಂಬೈನ ಅಲ್ಲಿಯ BJP ಸರ್ಕಾರದ ರಕ್ಷಣೆಯಲ್ಲಿರೋದು ಅನ್ನೋದು what it will convey, ಇದೇನನ್ನು ಕನ್ವೆ ಮಾಡುತ್ತೆ, ಇದರ ಅರ್ಥ ಏನು? ಇದನ್ನು ನ್ಯಾಯಾಲಯ ಯಾಕೆ ಪರಿಗಣನೆಗೆ ತಗೊಂಡಿಲ್ಲ? ನ್ಯಾಯಾಧೀಶರಿಗೆ ಯಾಕೆ ಕನ್ವಿನ್ಸ್ ಮಾಡೋದಕ್ಕೆ ಅವರು ವಕೀಲರಿಗಾಗಿಲ್ಲ? It's a big question.
ಈಗ ಗಮನಿಸಿದ ಹಾಗೆ ಸ್ಪೀಕರ್ ರಾಜೀನಾಮೆ ಯಾವುದೇ ಶಾಸಕರು ತಗೊಂಡ್ಬಂದ್ರೆ ರಾಜೀನಾಮೆ ಅಂಗೀಕರಿಸಬೇಕು, ಅಥವಾ ಅವರಿಗೆ ಸರಿ ಕಂಡಿಲ್ಲ ಅನಿಸಿದ್ರೆ ಅವರನ್ನು ಅನರ್ಹ ಮಾಡುವ ಹಕ್ಕಿದೆ. ಆದರೆ ಯಾಕೆ ರಾಜೀನಾಮೆ ಕೊಡ್ತಾ ಇದ್ದಾರೆ ಅಂತ ವ್ಯಾಖ್ಯಾನಿಸಬಾರದು, ಈ ತರದ್ದೇನೋ ಹೇಳಿದೆ ಸುಪ್ರೀಂ ಕೋರ್ಟ್.
ನಾನು ಒಂದು ಯಾವುದೇ ಸ್ಪೀಕರ್ ಕ್ರಮ ತೆಗೆದುಕೊಳ್ಬೇಕಾದ್ರೆ ಸಂವಿಧಾನದ 10th ಶೆಡ್ಯೂಲನ್ನು ಪರಿಗಣಿಸಲೇಬೇಕು. ಅದು ಸಂವಿಧಾನದ ಭಾಗ. 10th schedule ಬಹಳ ಕ್ಲಿಯರ್ ಆಗಿ ಅದು ಈ ಪಕ್ಷಾಂತರದ ಪಿಡುಗನ್ನು ತಡೆಯುವುದಕ್ಕೆ ಆಗಿದೆ. ಸ್ಪೀಕರ್ ಈ ರಮೇಶ್ ಕುಮಾರ್ ಅವರು ಏನು ಒಂದು ತೀರ್ಮಾನ ತಗೊಂಡಾಗ ಅವರಿಗೆ ಅನ್ನಿಸಿದ್ದು ಇವರು ಯಾವುದೋ ಒತ್ತಡಕ್ಕೆ ಆಮಿಷಗಳಿಗೆ ಒಳಗಾಗಿ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಅವರಿಗೆ ಅನ್ನಿಸಿ ಅವ್ರು ತೀರ್ಮಾನ ತಗೊಂಡ್ರು ಅಲ್ವಾ? ಆ ಒಂದು ರಾಜೀನಾಮೆ ಅಂಗೀಕರಿಸುವ ಅಧಿಕಾರ ಯಾವ ಸ್ಪೀಕರಿಗಿರುತ್ತೋ ಅಥವಾ ರಿಜೆಕ್ಟ್ ಮಾಡುವ ಒಂದು ಅಧಿಕಾರ ಇರುತ್ತೋ ಆ ಅಧಿಕಾರದ ಒಳಗೆ ಬರುವಂಥದ್ದು ಇದು. ಸ್ಪೀಕರ್ ಅಧಿಕಾರದ ಒಳಗೆ ಹೇಗೆ ಬರುತ್ತೆ ಅಂತಂದರೆ ಅವ್ರು ಕನ್ವಿನ್ಸ್ ಮಾಡ್ಕೋಬೇಕು, ಸ್ವಯಂ ಪ್ರೇರಣೆಯ ಒಂದು ರಾಜೀನಾಮೆ ಇದು, ಅಥವಾ ಬೇರೆ ಬೇರೆ ಒತ್ತಡಕ್ಕೆ ಉಂಟಾದ. ಬೇರೆ ಬೇರೆ ಒತ್ತಡಕ್ಕೆ ಉಂಟಾಗಿದೆ ಅಂದರೆ ಏನು? ಇದನ್ನು ಕೂಡ ನೀವು ಪಕ್ಷಾಂತರ ನಿಷೇಧ ಕಾನೂನಿನ ಆಂಬಿಟ್ ಒಳಗಡೆ ಅದನ್ನು ವಿಶ್ಲೇಷಣೆ ಮಾಡುವ ಅಧಿಕಾರ ಸ್ಪೀಕರ್ಗಿದೆ ಅಂತ ಅದನ್ನು ಪ್ರಶ್ನಿಸಿದ ನ್ಯಾಯಾಲಯ ಅಂತ ಅನ್ಸಲ್ಲ ನನಗೆ. ನೀವು ಯಾವಾಗ ನ್ಯಾಯಾಲಯ ಹೇಳುತ್ತೆ ನೋಡಿ, ನಿಮಗೆ ರಾಜೀನಾಮೆಯನ್ನು ಒಪ್ಪಿಕೊಳ್ಳುವ ಅಥವಾ ತಿರಸ್ಕರಿಸುವ ಅಧಿಕಾರ ನಿಮಗಿದೆ ಅಂತಂದರೆ, ಒಪ್ಪಿಕೊಳ್ಳೋದಿದ್ರೆ ಯಾಕೆ ಒಪ್ಕೋಬೇಕು, ತಿರಸ್ಕರಿಸೋದ್ರೆ ಯಾಕೆ ತಿರಸ್ಕರಿಸ್ಬೇಕು? ಆ ಕನ್ಕ್ಲೂಷನ್ನಿಗೆ ಬರೋದನ್ನು ಬರಲೇಬೇಕಲ್ವ ಸ್ಪೀಕರ್, ಅದನ್ನು ಬಿಟ್ಟು ಯಾಕೆ ಮಾಡೋಕ್ಕಾಗುತ್ತೆ ಸ್ಪೀಕರು ಅಲ್ವಾ? ಸ್ಪೀಕರ್ ನೋಡೋದು ಎಸ್, ನನಗನ್ಸುವಾಗ ರಮೇಶ್ ಕುಮಾರ್ ಹಾಗೆ ಅನ್ಸುತ್ತೆ, it's pre planned, ಇದರಿಂದ BJP ಇದೆ, ಸೊ ಆ ಕಾರಣಕ್ಕೆ ಇವರು ಸಾಮೂಹಿಕವಾಗಿ ಬಂದು ರಾಜೀನಾಮೆ ಸಲ್ಲಿಸಿದ್ದಾರೆ, ಸೊ ಹೋಗಿ ಮುಂಬೈನಲ್ಲಿದ್ದಾರೆ, ಕಾಂಗ್ರೆಸ್ ಪಕ್ಷದ ಯಾವುದು ನಾಯಕರ ಕೈಗೆ ಸಿಗಲ್ಲ, BJP ನಾಯಕರುಗಳನ್ನು ನೇರವಾಗಿ ಭೇಟಿ ಮಾಡ್ತಾರೆ, ಅವ್ರ ಬಗ್ಗೆ ಚರ್ಚೆ ಮಾಡ್ತಾರೆ. That means ಇದರ ಹಿಂದೆ ಯಾವುದೋ ಒಂದು ಗೇಮ್ ಪ್ಲ್ಯಾನ್ ಇದೆ ಅನ್ನೋದು. ನೀವು ಈ ನ್ಯಾಯಾಲಯದ ಈ ತೀರ್ಪನ್ನು ಬಿಟ್ಟು ನೋಡಿದರೆ, ಈಗ ಈ ಅನರ್ಹ ಶಾಸಕರು ಎಸ್ ಅವರಿಗೆ ಚುನಾವಣೆಗೆ ನಿಲ್ಲುವ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ ನ್ಯಾಯಾಲಯ. ಈಗ ಅವರೆಲ್ಲರೂ BJPಯಿಂದ ನಿಲ್ಲುವ ಚಾನ್ಸಸ್ ಇದೆ. ಅಂದರೆ ಅವರು ಅವತ್ತು ರಾಜೀನಾಮೆ ನೀಡಿದ್ದು ಇವತ್ತು BJPಯಿಂದ ನಿಲ್ಲುವುದಕ್ಕೇನೆ, ಅಥವಾ ಅದು ನಿಲ್ಲುವಕ್ಕೆ ಒಂದು ಒಂದು ವಾತಾವರಣ ಸೃಷ್ಟಿಸಿದೆ ಅಂತಾದರೆ ಅದನ್ನು ನಾವು ಹೇಗೆ ವಿಶ್ಲೇಷಣೆ ಮಾಡಬೇಕು? ಇದನ್ನು ವಿಶ್ಲೇಷಣೆ ಮಾಡೋದು ಹೇಗೆ? ನೀವು ಅವತ್ತಿನ ಮೈತ್ರಿ ಸರ್ಕಾರ ಬಿದ್ದ ದಿನದಿಂದ BJP ಸರ್ಕಾರ ಅಧಿಕಾರಕ್ಕೆ ಬಂದು ಈಗ ಏನು ಮರುಚುನಾವಣೆ, ಬೈ ಎಲೆಕ್ಷನ್ ಏನು ನಡೀತಾ ಇದೆ, ಉಪಚುನಾವಣೆ ನಡೀತಾ ಇದೆ. ಉಪಚುನಾವಣೆಯ ಹೊರಗಿನ ನಡೆದ ಎಲ್ಲ ಘಟನಾವಳಿಗಳು ಒಂದಕ್ಕೊಂದು ಸಂಬಂಧ ಇದೆಯೋ ಇಲ್ವೋ? ಒಂದೊಂದು ರಿಲೇಟೆಡ್ ಆಗಿದ್ದು ಹೌದು ಅಲ್ವೋ? ರಿಲೇಟೆಡ್ ಆದರೆ ಇದು ಎಲ್ಲಿ ತಗೊಂಡೋಗಿ ಎಲ್ಲಿ ಲೀಡ್ ಮಾಡುತ್ತೆ, ಇದು ಎಲ್ಲಿ ತಗೊಂಡೋಗಿ ನಿಲ್ಲಿಸುತ್ತೆ? ಈ ಸಿಚುವೇಶನ್ ಒಬ್ಬ ಕಾಮನ್ ಮ್ಯಾನ್ ಕೂಡ ಯೋಚನೆ ಮಾಡಿದರು ಅಲ್ವಾ? ಈಗ ಫಾರ್ ಎಕ್ಸಾಂಪಲ್ you take ಯಾವುದೇ ಒಂದು ಕ್ಷೇತ್ರದ ಸಾಮಾನ್ಯ ಜನ, ನನ್ನ ಬಿಟ್ಬಿಡಿ, ನಿಮ್ಮನ್ನು ಬಿಟ್ಬಿಡಿ, ಎಲ್ಲ ಬಿಟ್ಬಿಡಿ, ಅವರೀಗ BJP ಅಭ್ಯರ್ಥಿಯಾಗಿ ಹಿರೇಕೆರೂರಿನಲ್ಲಿ BC Patil ನಿಂತ್ಕೊಂಡಿದ್ದಾರೆ. ಅಲ್ಲಿ ಮತ್ತೆ ಏನು ಯೋಚನೆ ಮಾಡ್ತಾನೆ, ಓ ನಮ್ಮ ಸಾಹೇಬರು ಅವತ್ತು ರಾಜೀನಾಮೆ ಕೊಟ್ಟಿದ್ದು ಇವತ್ತು BJPಯಿಂದ ನಿಲ್ಲೋದಕ್ಕಾಗಿ, ಸೊ ನಮ್ಮ ಸಾಹೇಬರು BJPಯನ್ನು ನಿಲ್ಲೋದಕ್ಕೆ ಅವತ್ತು ಆ ತೀರ್ಮಾನ ತಗೊಂಡಿದ್ರು, ನಮ್ಮ ಸಾಹೇಬರು ರಾಜೀನಾಮೆ ಕೊಟ್ಟಿದ್ದೇ BJPಯಿಂದ ನಿಲ್ಲೋ ಸಲುವಾಗಿ, ಅವರಿಗೆ ಸರ್ಕಾರ ಉರುಳಿಸ್ಬೇಕು, ಅವರೇ ಒಪ್ಕೊಂಡಿದ್ದಾರೆ, ಸರ್ಕಾರವನ್ನು ಉರುಳಿಸುವುದು ನಮ್ಮ ಉದ್ದೇಶ ಆಗಿತ್ತು ಅನ್ನುವುದನ್ನು ಈ ಎಲ್ಲ ಅತೃಪ್ತ ಶಾಸಕರು ಬಹಿರಂಗ ಒಪ್ಪಿದ್ದಾರೆ. ಇವತ್ತು ಕೂಡ ಅವರು ಡೆಲ್ಲಿಯಲ್ಲಿ ಮಾತನಾಡ್ತಾ ಹೇಳಿದ್ದಾರೆ, ಹೌದು ಈ ಸರ್ಕಾರ ಸರಿ ಇರಲಿಲ್ಲ, ಬೀಳ್ಬೇಕಾಯ್ತು, fine, the right, I don't deny. ಆದರೆ ಈ ಸರ್ಕಾರ ಉರುಳಿಸಿದ ಮೇಲೆ BJP ಸರ್ಕಾರ ಏನು ಬಂತು, BJP ಸರ್ಕಾರ ಬರಬೇಕು ಅನ್ನುವ ಕಾರಣಕ್ಕೆ ನೀವು ಈ ಸರ್ಕಾರವನ್ನು ಉರುಳಿಸಿದ್ರಿ ಅಂತ ವಾದ ಮಾಡಿದರೆ ಅದು ಇಲ್ಲ ಅಂತ ಹೇಳೋಕ್ಕಾಗತ್ತೆ? ಹೇಗೆ ಹೇಳೋಕ್ಕಾಗತ್ತೆ? ಸೊ BJP ಸರ್ಕಾರ ಬರುವುದೇ ಅವರ ಉದ್ದೇಶ ಆಗಿದೆ ಅಂತಾದರೆ, ಆ ಸರ್ಕಾರವನ್ನು ಕೆಡಗಿದ್ದು BJP ಸರ್ಕಾರ ಬರಬೇಕು ಅಂತಾದರೆ ಅದರ ಹಿಂದೆ ಒಂದು ಷಡ್ಯಂತ್ರ, ಒಂದು ಒತ್ತಡ, ಒಂದು ಆಮಿಷ ಇಲ್ಲ ಅಂತ ನಾವು ಹೆಂಗೆ ಹೇಳೋಕ್ಕಾಗುತ್ತೆ?
ಈ ತೀರ್ಪಿನ ಹೊರಗೆ ಒಂದು ಸ್ವಲ್ಪ ಹೇಳೋದಾದರೆ, ನಾವು ಇಡೀ ಈ ಘಟನೆಯಲ್ಲಿ ಗಮನಿಸಿದ್ದು ಸ್ಪೀಕರ್ ಅವರ ವಿಷಯ, ಸ್ಪೀಕರ್ ಅವರಿಗೆ ವಿರುದ್ಧ ಬಂದ ಟೀಕೆಗಳು. ಈಗ ನಮಗೆ ಮತ್ತೆ ಮತ್ತೆ ನಾವು ಕೇಳಿಸ್ ಗವರ್ನರು ಆಯಾ ಪಕ್ಷದ ರಬ್ಬರ್ ಸ್ಟ್ಯಾಂಪ್ ಆಗಿ ವರ್ತಿಸ್ತಾರೆ ಅನ್ನುವಂಥದ್ದು. ಸ್ಪೀಕರ್ ವಿಷಯದಲ್ಲೂ ಯಾವ ಪ್ರತಿ ಪಕ್ಷಗಳು, ಈ ವಿಪಕ್ಷದಲ್ಲಿ ಯಾವುದು ಇರುತ್ತೋ ಆ ಪಕ್ಷ ಇಂಥದೇ ಕಮೆಂಟನ್ನು ಮಾಡುತ್ತೆ. ಇದೆಲ್ಲದರ ಮಧ್ಯೆ ಸ್ಪೀಕರ್ ಸ್ಥಾನದ ಘನತೆ ಒಂದು ಕುಸಿತ ಇದೆಯಾ ಇವತ್ತಿನ ದಿನಗಳಲ್ಲಿ?
ಒಂದು ಕರ್ನಾಟಕ ವಿಧಾನಸಭೆಗೆ ಒಂದು ಅತ್ಯದ್ಭುತವಾದ ಇತಿಹಾಸ ಇದೆ. ಅದು ಸ್ಪೀಕರ್ ಮೊದಲಿಂದ ಎಷ್ಟು ಜನ ಸ್ಪೀಕರ್ ಆದರೂ ಕೂಡ ಕೆಲವು ಒಂದೆರಡು ಸ್ಪೀಕರ್ಗಳ ನಡವಳಿಕೆಯ ಬಗ್ಗೆ ಭಿನ್ನಾಭಿಪ್ರಾಯಗಳು ಇದ್ದೇ ಇವೆ, ಇಲ್ಲ ಅಂತ ನಾನೇನು ಹೇಳಲ್ಲ. ಬಟ್ ಜನರಲಿ ಕರ್ನಾಟಕ ವಿಧಾನಸಭೆಯ ಇತಿಹಾಸದಲ್ಲಿ ಸ್ಪೀಕರ್ಗಳು ಒಂದು ಪರಂಪರೆ ಇದೆ. ನೀವು ಯಾರು ಸ್ಪೀಕರ್ ಆಗ್ತಾರೋ ಅವ್ರ ಪಕ್ಷಕ್ಕೆ ರಾಜೀನಾಮೆ ಕೊಡಬೇಕು ಅನ್ನೋದ್ರಲ್ಲಿ ಅದು ಸ್ಥಾನ ಗೌರವ ಹಾಗೆ ನಡೆದುಕೊಂಡು ಬಂದಿದ್ದು. ಬಟ್ ಇವತ್ತಿನ ಸಂಸದೀಯ ನಡವಳಿಕೆಯಲ್ಲಿ ಹೇಗಾಗಿದೆ ಅಂದರೆ, ಸ್ಪೀಕರ್ಗಳು ಏನಿದ್ದಾರೆ, ಸ್ಪೀಕರ್ಗಳು ಒಂದು ರೀತಿಯ ಅಧಿಕಾರಾರೂಢ ಪಕ್ಷಗಳ ಮುಖವಾಣಿಯಾಗಿ ಕೆಲಸ ಮಾಡಬೇಕು, ಅದೇ ಸರಿಯಾದದ್ದು ಅನ್ನೋದಕ್ಕೆ ಬಂದ್ಬಿಟ್ಟಿದೆ. ಅದಕ್ಕೆ ನೀವು ವ್ಯತಿರಿಕ್ತವಾಗಿ ಕೆಲಸ ಮಾಡಿದ ತಕ್ಷಣ ಆ ಸ್ಪೀಕರ್ ಸರಿ ಇಲ್ಲ ಅಂತ ಸ್ಪೀಕರ್ ಮೇಲೆ ಅಟ್ಯಾಕ್ ಮಾಡುವ ಆ ಮೂಲಕ ಸಂಸದೀಯ ವ್ಯವಸ್ಥೆಯಲ್ಲಿ ಏನು ಶಾಸನ ಸಭೆಗಳ ಘನತೆ ಗೌರವಗಳೇನಿವೆಯಲ್ಲ ಅದನ್ನೇ ಕಡಿಮೆ ಮಾಡುವ ಯತ್ನಗಳು ನಡೀತಿವೆ. ಸೊ ಸ್ಪೀಕರ್ ಇಡೀ ನಮ್ಮ ಸಂವಿಧಾನ ಸ್ಪೀಕರ್ಗೆ ಒಂದು ಅತ್ಯದ್ಭುತವಾದ ಅಧಿಕಾರವನ್ನು ಕೊಟ್ಟಿದೆ. ಇವನ್ನು ಸ್ಪೀಕರ್ ತೀರ್ಮಾನದಲ್ಲಿ ನ್ಯಾಯಾಂಗ ಪ್ರವೇಶಿಸಕೂಡದು ಅನ್ನೋದು ಕೂಡ ಇದೆ. ಬಟ್ ಸರ್ವೋಚ್ಚ ನ್ಯಾಯಾಲಯ can interpret, they are interpreting. Bopaiah ಆದಾಗ ಚೀಮಾರಿ ಹಾಕಿದ್ರು ಅಲ್ವಾ, ಕಳೆದ ಬಾರಿ ಚೀಮಾರಿನೇ ಹಾಕಿದ್ರು ಅವರಿಗೆ. ಸೊ ಆದ್ದರಿಂದ ನ್ಯಾಯಾಲಯ ಅದನ್ನ ಇಂಟರ್ಪ್ರಿಟ್ ಮಾಡ್ಬೋದು, ಇನ್ನೊಂದು ಮಾಡ್ಬೋದು, ತೀರ್ಮಾನವನ್ನು ಬದಲಿಸೋಲ್ಲ. ಯೂಸ್ವಲಿ ಇವತ್ತಿನ ಇದು ಕೂಡ ಅದು ಬದಲಿಸಿಲ್ಲ. ಅದು ಆ ಕಾರಣಕ್ಕೆ ಸ್ಪೀಕರ್ ಅವರ ನಾವು ತೀರ್ಮಾನವನ್ನು ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ, ನಾವು ಇಂಟರ್ಫಿಯರ್ ಮಾಡ್ತಾ ಇಲ್ಲ ಅನ್ನೋದು ಸ್ಪಷ್ಟಪಡಿಸಿದೆ. ಆದರೆ ಅನರ್ಹತೆಯ ಅವಧಿ ಏನಿದೆ, ಆ ಅವಧಿ ಎಷ್ಟು ಕೊಡಬೇಕು ಅನ್ನೋದು ಭಾಳ ಕ್ಲಿಯರ್ ಆಗಿಲ್ಲ. ಈ 2000 ಈಗ 23ರವರೆಗೆ, ಅಂದರೆ ಈ ಒಂದು ವಿಧಾನಸಭೆಯ ಅವಧಿ ಮುಗಿಯುವವರೆಗೆ ಅಂತ ಅನರ್ಹಗೊಳಿಸಿದರು. ಅದು ಸರಿಯಲ್ಲ ಅನ್ನುವ ರೀತಿಯ ಅಭಿಪ್ರಾಯಕ್ಕೆ ಸರ್ವೋಚ್ಚ ನ್ಯಾಯಾಲಯ ಬಂದಿದೆ. 10th ಶೆಡ್ಯೂಲ್ನಲ್ಲೂ ಕೂಡ ಇಷ್ಟೇ ಅವಧಿ ಅನ್ನೋದಿಲ್ಲ. ಸೊ ಅದರಿಂದ ನೀವು ಇಷ್ಟೇ ಅವಧಿಗೆ ಅನರ್ಹಗೊಳಿಸಬೇಕು ಅನ್ನುವ ಕ್ಲಾರಿಟಿ ಕಾನೂನಿನಲ್ಲೋ ಸಂಸದೀಯ ಕಾನೂನಿನಲ್ಲೋ ಇಲ್ದಿರುವಂಥ ಸಂದರ್ಭದಲ್ಲಿ ಅವರವರು ಅವ್ರಿಗೆ ಬೇಕಾದಂಗೆ ಇಂಟರ್ಪ್ರಿಟ್ ಮಾಡ್ತಾರೆ. ರಮೇಶ್ ಕುಮಾರ್ ಇಂಟರ್ಪ್ರಿಟೆಡ್ ಲೈಸ್ ಈ ಒಂದು ಇದು ಮುಗಿಯೋವರೆಗೆ ಅನರ್ಹರಾಗಿರಬೇಕು ಅಂತ. ನ್ಯಾಯಾಲಯ ಅದು ಸರಿಯಲ್ಲಪ್ಪ, ಇಷ್ಟು ಅವಧಿಗೆ ಮಾಡಬಾರ್ದು, ಅಂದರೆ ಇಷ್ಟೇ ಅವಧಿಗೆ ಮಾಡಬೇಕು ಮಾಡಬಾರ್ದು ಅನ್ನೋದು ಭಾಳ ಕ್ಲಾರಿಟಿ ಇಲ್ಲದೇ ಇರೋದ್ರಿಂದ ಕಾನೂನಿನಲ್ಲಿ ಅದನ್ನು ಯಾರ್ಯಾರು ಹೇಗೆ ಬೇಕಾದರೂ ಇಂಟರ್ಪ್ರಿಟ್ ಮಾಡ್ಬೋದು.
ಈ ತೀರ್ಪು ಕೊಡುವ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಮತ್ತೊಂದು ಅಂಶವನ್ನು ಕೂಡ ಬಹಳ ಗಂಭೀರವಾಗಿ ಪರಿಗಣಿಸಿದೆ ಅನ್ನೋದು, ರಾಜಕಾರಣದಲ್ಲಿ ರಾಜಕಾರಣ ಒಂಥರ ಅಧಪತನದ ಹಾದಿಯಲ್ಲಿದೆ ಅನ್ನೋದನ್ನು. ಹಾಗಾಗಿ ಸಂಸದೀಯ ನಡವಳಿಕೆಯಲ್ಲಿ ಆಡಳಿತ ಪಕ್ಷ ಆಗಲಿ ಪ್ರತಿಪಕ್ಷ ಆಗಲಿ ಒಂದು ನೈತಿಕತೆ ಅನ್ನುವುದನ್ನು ಬಹಳ ಗಂಭೀರವಾಗಿ ತಗೊಳ್ಬೇಕು ಅನ್ನುವ ಮಾತನ್ನ
ನಾನು I appreciate, ನ್ಯಾಯಾಲಯ ಅದು ಹೇಳಿದ್ದು ನಾನು ಅಪ್ರಿಸಿಯೇಟ್ ಮಾಡ್ತೀನಿ. ಆದರೆ ನೈತಿಕ ರಾಜಕಾರಣ, ಪಕ್ಷಾಂತರದ ಪಿಡುಗು, ಹಾರ್ಸ್ ಟ್ರೇಡಿಂಗಿನ ಬಗ್ಗೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ನ್ಯಾಯಾಲಯ ಏನನ್ನು ಪ್ರಸ್ತಾಪ ಮಾಡಿದೆಯೋ, ಸೊ ಅದರ ವಿರುದ್ಧ ಒಂದು ಸಂರಕ್ಷಣೆಯನ್ನು ಕೊಡುವ ಕೆಲಸ ಮಾತುಗಳನ್ನು ಸರ್ವೋಚ್ಚ ನ್ಯಾಯಾಲಯ ಹೇಳಬೇಕಾಗಿತ್ತು ಅಂತ. ಅಂದರೆ ಅವರ ತೀರ್ಪಿನಲ್ಲಿ ಎಸ್, ಈ ಹಾರ್ಸ್ ಟ್ರೇಡಿಂಗು ಅನೈತಿಕ ರಾಜಕಾರಣದ ಬಗ್ಗೆ ಏನು ಘನತೆವೆತ್ತ ನ್ಯಾಯಾಧೀಶರು ಒಂದು ಕಳವಳವನ್ನು, ಒಂದು ಕಳಕಳಿಯನ್ನು ವ್ಯಕ್ತಪಡಿಸಿದ್ದಾರೆ, ಅದಕ್ಕೆ ತಡೆಯೋದಕ್ಕೇನಾದ್ರು ಮಾಡಬೇಕಿತ್ತು ಅಂತ. ಅದಿಲ್ಲದ್ರೆ ಕೇವಲ ಅದಕ್ಕೆ ಸರ್ವೋಚ್ಚ ನ್ಯಾಯಾಲಯ will have to do something. ಸರ್ವೋಚ್ಚ ನ್ಯಾಯಾಲಯ ಏನು ಅಂದರೆ 10th ಶೆಡ್ಯೂಲಿನ ಸ್ಪಿರಿಟ್ ಏನಿದೆ ಅದನ್ನು ಉಳಿಸುವ ಕೆಲ ಹೊಣೆಗಾರಿಕೆ ಸರ್ವೋಚ್ಚ ನ್ಯಾಯಾಲಯ ಇತ್ತು. ಯಾಕೆಂದರೆ ಕಾನೂನನ್ನು ಯಾವಾಗ ರಚಿಸಿರ್ತಾರೆ, ಆ ಕಾನೂನಿನ ರಚನೆ ಆದ ಮೇಲೆ ಮುಂದಿನ ಪಾತ್ರ ನ್ಯಾಯಾಂಗದಾಗಿರುತ್ತೆ ಅಲ್ವಾ. ಸಂಸತ್ತು ಆ ಕಾನೂನನ್ನು ಅಂಗೀಕರಿಸಿ ಸೊ ಅದನ್ನು ಸಂವಿಧಾನದಲ್ಲೇ 10th ಶೆಡ್ಯೂಲ್ನ ಸೇರಿಸಲಾಗಿದೆ. ಅದರ ಉದ್ದೇಶ ಭಾಳ ಸ್ಪಷ್ಟವಾಗಿದೆ. ಆ ಉದ್ದೇಶ ಈಡೇರುವ ದಿಸೆಯಲ್ಲಿ ನ್ಯಾಯಾಲಯಗಳು ಕೆಲಸ ಮಾಡಬೇಕು. ಸೊ ಅವರು ಕೊಡುವ ತೀರ್ಪೇನಿದೆ ಇದರ ಸಂರಕ್ಷಣೆಯೇ ಆಗಿರಬೇಕು. ಅದೇ ನಮ್ಮ ಸಂವಿಧಾನ ಹೇಳಿದ್ದು. ನ್ಯಾಯಾಂಗ ಅಂತಹ ಒಂದು ಹೊಣೆಗಾರಿಕೆಯನ್ನು ಹೊತ್ತಿದೆ ಅದು. ಸೊ ಅದಕ್ಕೆ ವಿಶೇಷ ಅಧಿಕಾರವನ್ನು ಕೂಡ ಸಂವಿಧಾನದ 142 ಇದು ವಿಧಿಯ ಪ್ರಕಾರ ನೀಡಲಾಗಿದೆ. ಸೊ ಆ ಕಾರಣಕ್ಕಾಗಿ ಏನು ಬಹಳ ಕಳವಳವನ್ನು ವ್ಯಕ್ತಪಡಿಸಿರುವಂಥ ತ್ರಿಸದಸ್ಯ ಪೀಠ ಇನ್ನೊಂದು ಸ್ವಲ್ಪ ಇದನ್ನು ತಡೆಗಟ್ಟೋದಕ್ಕೆ ಪೂರಕವಾದಂಥ ಕೆಲವು ಮಾತುಗಳನ್ನು ಆಡಬೇಕಾಗಿತ್ತು, ತಡೆಯೋದಕ್ಕೇನು ಮಾಡಬೇಕಾಗಿತ್ತು ಅಂತ ಅದು ಗೊತ್ತಿಲ್ಲ ನನಗೆ.
ಈ ತೀರ್ಪಿನ ನಂತರ ಈಗ ಅನರ್ಹರಿಗೆ ಚುನಾವಣೆಯಲ್ಲಿ ಸ್ಪರ್ಧಿಸುವ ಅವಕಾಶ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ಮುಂದಿನ ರಾಜಕೀಯ ಬೆಳವಣಿಗೆಗಳು ಅಂದರೆ ಬಿಜೆಪಿಯ ಮುಂದಿರುವ ಬಿಕ್ಕಟ್ಟುಗಳು ಯಾವ ಥರ ಇರ್ಬೋದು, ಕಾಂಗ್ರೆಸ್ JDS ಏನು ನಡೆ ಇರ್ಬೋದು ಅನ್ನೋದು.
ಒಂದು, ಈ ತೀರ್ಪಿನ ನಂತರ ರಾಜಕೀಯ ಪಕ್ಷಗಳು ತುಂಬ ನಿರಾಳವಾಗಿ ತಮ್ಮ ಕೆಲಸ ಕಾರ್ಯವನ್ನು ಮುಂದುವರಿಸ್ಬೋದು. ಹಾಗೆಯೇ ಒಂದು ಆಯ್ಕೆಯಾದ ಸರ್ಕಾರ ಏನಿದೆ, ಆ ಸರ್ಕಾರಕ್ಕೆ ಬರುವುದಕ್ಕೆ ಕಾರಣ ಆದ ಶಾಸಕರು ರಾಜೀನಾಮೆ ನೀಡೋದು ಅವ್ರ ಹಕ್ಕು. ಸರ್ವೋಚ್ಚ ನ್ಯಾಯಾಲಯದ that is a right. So ಅವರು ರಾಜೀನಾಮೆಯನ್ನು ಕೊಡ್ಬೋದು. ಇದೊಂದು ಪ್ರೆಸಿಡೆಂಟ್ ಆಗಿಬಿಟ್ಟು ಅವರು ಏನು ಉಪಚುನಾವಣೆಗಳಿಗೂ ಕೂಡ ಸ್ಪರ್ಧಿಸ್ಬೋದು. ಶಾಸಕರಿಗೆ ಇದರಿಂದ ಭಾಳ ಒಂಥರ ಸಮಾಧಾನದ ನಿಟ್ಟುಸಿರು ಎಲ್ಲ ರಾಜಕೀಯ ಪಕ್ಷಗಳ ಶಾಸಕರಿಗೂ ಇರ್ಬೋದು ಅನಿಸುತ್ತೆ. ಸೊ ಅದು ಉಂಟಾಗಿದ್ದು. ಇನ್ನು ಈ ಪ್ರಕರಣಕ್ಕೆ ತಗೊಂಡ್ರೆ BJPಗೆ ಅಷ್ಟು ಸುಲಭವಾಗಿಲ್ಲ.
ಈಗ 17ರಲ್ಲಿ 15 ಸ್ಥಾನಗಳೇ ನಡೀತಾ ಇದೆ. ಬಹುತೇಕ ಅವರಿಗೆ ಟಿಕೆಟ್ ನೀಡಲಾಗತ್ತೆ ಅನ್ನುವ ಮಾತು ಕೂಡ ಬಂದಿದೆ. ಆ ಟಿಕೆಟ್ ನೀಡಿಬಿಟ್ರೆ ಇಡೀ ಪ್ರಕರಣದ ಸತ್ಯಾಸತ್ಯತೆ ಏನು ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗುತ್ತೆ ಅಲ್ವಾ? ಈ ಸರ್ಕಾರ ಬರುವುದಕ್ಕೆ ಯಾರು ಕಾರಣರು, ಅವ್ರು ಏನೇನು ಮಾಡಿದ್ರು ಅನ್ನೋದು ಗೊತ್ತಾಗುತ್ತೆ. That is one part. ಎಲ್ಲರೂ ಜನರೆದುರು ಬದಲಾಗ್ತಾರೆ. ಇದು ಒಂದು ಪಾರ್ಟ್. ಆದರೆ ಎರಡನೇದು, BJPಯ ಒಳಗಡೆ ಏನು ಒಂದು ಕಿಡಿ ಹೊತ್ತುತ್ತಾ ಇದೆ, ಆ ಕಿಡಿ ಜ್ವಾಲಾಮುಖಿಯಾಗದಂತೆ ತಡೆಯಬೇಕಾದ ಹೊಣೆಗಾರಿಕೆ BJP ಮೇಲಿದೆ. ಅದು ಸಾಧ್ಯ ಆಗುತ್ತೆ ಅಂತ ಹೇಳಿಲ್ಲ, ಯಾಕಂದರೆ it's a power politics. ಆಯಾ ಕ್ಷೇತ್ರಗಳಲ್ಲಿ ಯಾರು ಟಿಕೆಟ್ ವಂಚಿತರಾಗಿದ್ದಾರೆ, ಹಲವು ವರ್ಷಗಳ ಕಾಲ BJP ಪರವಾಗಿ ಕೆಲಸ ಮಾಡಿ, ಫೈಟ್ ಮಾಡಿ, ಸೋತು ಮತ್ತೆ ಗೆಲ್ಲಬಹುದು ಅನ್ನುವ ಕನಸಿನೊಂದಿಗೆ ಪಕ್ಷದೊಂದಿಗೆ ಹೋದವರು ಇದ್ದಾರಲ್ಲ, they will be the sufferer. ಅವರು ಯಾವ ರಾಜಕೀಯ ಮೂವ್ ತಗೋತಾರೆ ಗೊತ್ತಿಲ್ಲ ನಮಗೆ. ಫಾರ್ ಎಕ್ಸಾಂಪಲ್, ಹೊಸಕೋಟೆಯಲ್ಲಿ ಶರತ್ ಇವರು, ಹಾಗೆಯೇ ಕಾಗೆ, ಭರಮಗೌಡ ಕಾಗೆ, ಸೊ ಇವರೆಲ್ಲ ಇಂಥವ್ರು ಏನಿದ್ದಾರೆ, ಅವನ ಅಶೋಕ್ ಪೂಜಾರ್ ಫ್ರಮ್ ಗೋಕಾಕ್, ಇವರೆಲ್ಲ ರಾಜಕೀಯ ನಡೆ ಏನಿರುತ್ತೆ, ಇದನ್ನು ಕಾಂಗ್ರೆಸ್ ಬಳಸ್ಕೊಳ್ಳುತ್ತಾ, ಈ ಪ್ರಶ್ನೆ ಇದೆ. ಸೊ ಅವರ ರಾಜಕೀಯ ಭವಿಷ್ಯ ದೃಷ್ಟಿಯಿಂದ ಅವರು ಕಾಂಗ್ರೆಸ್ಸಿಗೆ ಪಕ್ಷಾಂತರ ಕಾಂಗ್ರೆಸ್ಸಿಂದ ನಿಂತ್ಕೋಬೋದು. ಸೊ ಇಡೀ ಅದ್ಭುತವಾದ್ದು ಅಂತಂದರೆ ಯಾವನ್ ಯಾವ ಪಕ್ಷ ಅಂತ ನಮಗೆಲ್ಲ ಗೊತ್ತಾಗಲ್ಲ. ಇವತ್ತೊಂದು ಪಕ್ಷ, ನಾಳೆ ಒಂದು ಪಕ್ಷ, ಸತತವಾಗಿ ನೀವು ಚುನಾವಣೆಗೆ ನಿಲ್ಲಕ್ಕಿಂತ ಮೊದಲೂ ಪಕ್ಷಾಂತರ ಮಾಡ್ಬೋದು, ಆದಮೇಲೂ ಪಕ್ಷಾಂತರ ಮಾಡ್ಬೋದು. ಸುಖ ಸಂತೋಷದಿಂದ ರಾಜಕಾರಣವನ್ನು ಮಾಡ್ಕೊಂಡು ಅಧಿಕಾರವನ್ನು ಪಡೆದುಕೊಂಡು ಸುಖ ಸಂತೋಷದಿಂದ ಬದುಕ್ಬೋದು. Ultimately people will be the sufferer.
ಕಡೆಗೂ ನಮಗೆ ಈಗ ನಾವು ಕಡೆಯ ಹೊತ್ತಿಲ್ಲಿದ್ದೀವಿ ಸಂವಾದದಲ್ಲಿ. ಅಂದರೆ ಈ ಜನರ ಸಮಸ್ಯೆ ಅನ್ನೋದು, ಜನರ ಒಂದು ತೀರ್ಮಾನ, ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದು ಇದೆಯಲ್ಲ, ಅದು ಮತ್ತೆ ಮತ್ತೆ ನಾವು ಗಮನಿಸ್ತೀವಿ, ಅದು ಬದಿಗೆ ಸರಿತಾನೆ ಇರುತ್ತೆ ಇವೆಲ್ಲ ಆಟಗಳು.
ನನ್ನ ಮಕ್ಕಳು ಜನರ ಮಾತು ಕೇಳಲ್ಲ. ಇಂಡಿಯಾದ ಡೆಮೋಕ್ರಸಿಲಿ ಇವತ್ತಿನ ಸ್ಥಿತಿಯಲ್ಲಿ ಯಾರು ಯಾರನ್ನು ಕೇಳದಿರೋ ಸ್ಥಿತಿ ಹೋಗಿದೆ. ಸೊ ವೋಟ್ ಹಾಕಿ ಆಯ್ಕೆ ಮಾಡೋರು ಅಯೋಗ್ಯ ನನ್ನ ಮಕ್ಕಳು, ಅನುಭವಿಸ್ಬೇಕಾದವ್ರು ಅವರು. ಯಾರನ್ನ ಆಯ್ಕೆ ಮಾಡಿ ಕಳಿಸಿದಾರೋ ಅವ್ರು ನಾಳೆ ಯಾವ ಪಕ್ಷದಲ್ಲಿ ಇರ್ತಾರ ಬಿಡ್ತಾರ ಅನ್ನೋದು ಗೊತ್ತಿಲ್ಲ. ಪಕ್ಷ ನಿಷ್ಠೆಯಿಂದ ವೋಟ್ ಹಾಕಿದವರು ಮುಳುಗಿದ್ರು, ವ್ಯಕ್ತಿ ನಿಷ್ಠೆಯಿಂದ ಯಾವನು ವೋಟ್ ಹಾಕ್ತಾನೆ ಅವನು ನಮ್ಮ ಸಾಹೇಬರು ಯಾವ ಪಕ್ಷದಲ್ಲಿದ್ದರೂ ಒಂದೇ. ಅಲ್ಟಿಮೇಟ್ಲಿ ಡೆಮೋಕ್ರಸಿ ಏನಿದೆ, ಜನತಂತ್ರ ಸಫರ್ ಆಗ್ತಿದೆ. ಅಲ್ಟಿಮೇಟ್ಲಿ ಸಾಮಾನ್ಯ ಜನ ಸಫರ್ ಆಗ್ತಿದ್ದಾರೆ. ಈ ದೇಶದ ಜನತಾಂತ್ರಿಕ ನೆಲೆಗಟ್ಟುಗಳು ಶಿಥಿಲಗೊಳ್ತಿವೆ. ಅದರಲ್ಲಿರುವ ಒಂದೊಂದೇ ಇಟ್ಟಿಗೆಗಳು, ಇಟ್ಟಿಗೆಗಳು ಅಂದ್ಬಿಟ್ರೆ ನೀವೆಲ್ಲ ರಾಮ ಮಂದಿರದ ಇಟ್ಟಿಗೆಗೆ ಹೋಗ್ಬೇಡಿ, ಜನತಂತ್ರದ ಇಟ್ಟಿಗೆಗಳೇನಿವೆ ಒಂದೊಂದೇ ಕಳಚುತ್ತಾ ಇವೆ. ಸೊ ಇಂಥ ರಾಜಕಾರಣಿಗಳಿವೆ ಏನಿದ್ದಾರೆ, ಅಧಿಕಾರಕ್ಕಾಗಿ ಪಕ್ಷವನ್ನು ಬದಲಿಸುವ, ಅಧಿಕಾರಕ್ಕಾಗಿ ಸರ್ಕಾರವನ್ನು ಕೆಡಗುವ, ಅಧಿಕಾರಕ್ಕಾಗಿ ಹೊಸ ಸರ್ಕಾರವನ್ನು ತರುವ ರಾಜಕಾರಣ ಏನಿದೆ ಅದು ವಿಜೃಂಭಿಸುತ್ತೆ. ಎಲ್ಲೋ ನಮ್ಮ ಬಡ ಬೋರೇಗೌಡ ಅಂತಾರಲ್ಲ, ಅವನು ಎಲ್ಲೋ ನಿಂತ್ಕೊಂಡು ನೋಡಿಬಿಟ್ಟು ಅವನ ಕಷ್ಟ ಅವನಿಗೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
Thank you, ನಿಮಗೂ ಧನ್ಯವಾದ. ಪ್ರಿಯ ವೀಕ್ಷಕರೇ, ಎಸ್ ಎನಿವೇ ನಡೆಸಿ ಚುನಾವಣೆ ಬರುತ್ತೆ, ಏನಾಗುತ್ತೋ ನೋಡೋಣ. ನಾನು ಗೌಡರು ಪ್ರತಿದಿನ ಬಂದು ನಮ್ಗನ್ಸಿದ್ದೇನು ಹೇಳ್ತೀವಿ. ನಮಸ್ಕಾರ ಎಲ್ಲರಿಗೂ, ಶುಭರಾತ್ರಿ.